ಅಕ್ಲೀಸ್ಟ್ ನಿಮ್ ಜಾಗದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನು ನೀವು ಕಣ್ಣಾಡ್ಸಿಲ್ವಾ ಜಾಗದಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಇಲ್ಲಿ ಏನು ಇಲ್ಲಿ ಈಗ ನಡೀತಾ ಇಲ್ಲಮ್ಮ ಜಾಗದಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಇಲ್ಲಿ ಏನು ಇಲ್ಲಿಗ ನಡೀತಾ ಇಲ್ಲ ಇಲ್ಲಿ ಇಲ್ಲಿ ಕಾರ ನಿಮಗೆ ಅದರದ್ದು ಐಡೆಂಟಿಟಿ ಅಳಿಸಿರುವಂತದ್ದು ಅದರ ನೇಮ್ ನ ಅಳಿಸಿ ಹೊಸದಾಗಿ ಪೈಂಟ್ ಮಾಡಿ ಅದನ್ನ ಮತ್ತೆ ಗೃಹ ಬಳಕೆಗೆ ಯೂಸ್ ಆಗುವಂಗೆ ಗ್ರೀನ್ ಗ್ಯಾಸ್ ಆಗಿ ಕನ್ವರ್ಟ್ ಆಗ್ತಾ ಇನ್ನು ಎಂಟು ವರ್ಷ ಈ ಸಿಲಿಂಡರ್ ಬಳಸಬಹುದು ಅಂತ ಇಲ್ಲಿ ವ್ಯಾಲಿಟಿ ಕೊಡ್ತಾ ಇದ್ದಾರೆ ಆಲ್ರೆಡಿ ಈ ಸಿಲಿಂಡರ್ ಎಕ್ಸ್ಪೈರಿ ಆಗೋಗಿದೆ ನಿಮಗೆ ನಾಬ್ ಗಳನ್ನ ಹಾಕಲಾಗಿದೆ ಪೈಂಟ್ ಮಾಡಲಾಗಿದೆ ಅದರ ಸುತ್ತ ಏನ್ ಬೇಕು ಅದನ್ನ ಮಾಡಲಾಗಿದೆ ಅಷ್ಟು ಸಿಲಿಂಡರ್ ಗಳನ್ನ ಅಲ್ಲಿ ಇಟ್ಕೊಂಡು ಕೆಲಸ ಮಾಡಿ ಲ್ಯಾಂಡ್ ಅಲ್ಲಿ ಪರ್ಮಿಷನ್ ಇದೆಯಾ ಇಲ್ಲ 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 ಯಾರು ನಾವ್ ಇಲ್ಲಿ ಬಂದ ತಕ್ಷಣ ಸುಮಾರು ಎಂಟರಿಂದ ಹತ್ತು ಜನ ಕದ್ದು ಹೋಯ್ತಾರೆ ನಮ್ಮ ಮಕ್ಳು ಇಲ್ಲಿ ಅಂತ ಅಂದ್ರೆ ಬಾಂಗ್ಲಾದ ಭಾರತ ಕಾರ್ಡ್ ತಗೊಂಡೆ ಜಾಗ ಕೊಟ್ಟಿರೋದು ಸರ್ ಆಧಾರ್ ಕಾರ್ಡ್ ಆಧಾರ ಕಾರ್ಡ್ತಾರೆ ಅಸ್ಸಾಮ್ ನೋರಾದ್ರೆ ಹಿಂದಿ ಬರಬೇಕು ಬಿಹಾರದವರಾದ್ರೆ ಹಿಂದಿ ಬರಬೇಕು ಬಾಂಗ್ಲಾ ಮಾತ್ರ ಬರುತ್ತೆ ಹೆಂಗ್ ಬರುತ್ತೆ ಬಾಂಗ್ಲಾ ಅವರಿಗೆ ಶಾದಿ ಒಬ್ರನ್ನ ಹಿಡಿದು ಸ್ಟೇಷನ್ ಅಲ್ಲಿಂದ ಬಿಟ್ ಕಳಿಸಿದಾರೆ ವಿಥೌಟ್ ಆಧಾರ್ ಕಾರ್ಡ್ ವಿಥೌಟ್ ಪ್ಯಾನ್ ಕಾರ್ಡ್ ವಿಥೌಟ್ ಐಡೆಂಟಿಟಿ ಇವರ ಯಾವ ದಾಖಲೆನೂ ಇಲ್ಲ ಇಷ್ಟು ಶೆಡ್ ಹಾಕೊಂಡಿದ್ದಾರೆ ಇವತ್ತು ಕಗ್ಲಿಪುರದ ಒಂದು ಪ್ರದೇಶದಲ್ಲಿ ಇದೀವಿ ಇಲ್ಲಿ ಇಲ್ಲಿಗಲ್ ಆಗಿ ಅಂದ್ರೆ ಕಾನೂನು ಬಾಹಿರವಾಗಿ ಎರಡು ಚಟುವಟಿಕೆಗಳು ನಡೀತಿದಾವೆ ಒಂದು ಈ ಪ್ರತಿಷ್ಠಿತ ಕಂಪನಿಗಳು ಏನ್ ಗ್ಯಾಸ್ ಸಿಲಿಂಡರ್ಸ್ ಇರುತ್ತೆ ಅವರು ಯಾವಾಗ ಗುಜರಿ ಅದಾದ್ಮೇಲೆ ಅದನ್ನ ಪರ್ಚೇಸ್ ಮಾಡುವಂತವರು ಪರ್ಚೇಸ್ ಮಾಡಿ ಅದ್ರ ಹೊಸದಾಗಿ ಪೈಂಟ್ ಮಾಡಿ ಅದನ್ನ ಮತ್ತೆ ಗೃಹ ಬಳಕೆಗೆ ಯೂಸ್ ಆಗುವಂಗೆ ಹೊಸದಾಗಿ ಉಟ್ಕೊಂಡಿರ್ತಕ್ಕಂತ ಗ್ರೀನ್ ಗ್ಯಾಸ್ ಅಥವಾ ಮತ್ ಮತ್ ಸಣ್ಣ ಪುಟ್ಟ ಏನ್ ತುಂಬಿದವ ಅದಕ್ಕೆ ಅದನ್ನ ರೀಸೇಲ್ ಮಾಡ್ತಾರೆ ನಾನು ಅದ್ರದ್ದು ನಿಮಗೆ ತೋರಿಸ್ತೀನಿ ಹೇಗೆ ನಡೆಯುತ್ತೆ ಅಂತ ನೋಡಿ ನಿಮಗೆ ಇಲ್ಲಿ ಕಾಣುತ್ತೆ ಅದು ಹೇಗೆ ಅಳಿಸಿದಾರೆ ಅಂತ ಹೇಳಿ ನೋಡಿ ಇಲ್ಲಿ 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 ಕಾಣುತ್ತೆ ನಿಮಗೆ ಅದ್ರದ್ದು ಐಡೆಂಟಿಟಿ ಅಳಿಸಿರುವಂತದ್ದು ಮತ್ತು ಇಲ್ಲಿ ನಿಮಗೆ ಅದ್ರ ಐಡೆಂಟಿಟಿ ಅಳಿಸಿರುವಂಥದ್ದು ಇಲ್ಲಿಗೆ ಈಗ ಹೊಸ ಕಾಲಮ್ನ ಅವ್ರು ಹಾಕ್ತಾರೆ ಅಂಥ ಕಾಲಮ್ಗಳು ಒಳಗಡೆ ತುಂಬ ಇದೆ ನಿಮಗೆ ಅದ್ರ ಕಾಲಮ್ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ ಇದು ನಾಬ್ಗಳು ಈ ನಾಬ್ಗಳನ್ನ ಇಲ್ಲಿ ಇದು ನಾಬ್ ಬರುತ್ತೆ ಇದು ಅದ್ರದ್ದು ಹೊಸ ನಾಬ್ ಅಂತ ಹಾಕ್ತಾರೆ ಇದು ಎಷ್ಟು ಕ್ವಾಲಿಟಿ ಇದೆಯೋ ಸರಿ ಇದೆಯೋ ನನಗೆ ಗೊತ್ತಿಲ್ಲ ಅದಾದ ಮೇಲೆ ಇಲ್ಲಿ ಮಾಡ್ಕೊಂಡಿದ್ದಾರೆ ನೋಡಿ ಇಲ್ಲಿ ಇವು ಇದೆಲ್ಲ ಹಳೆ ಹೊಸ ಅದನ್ನು ಮಾಡ್ಕೊಂಡಿದ್ದಾರೆ ಹೆಸರುಗಳು ಇವು ಹೊಸ ಕಾಲಮ್ಗಳನ್ನು ಮಾಡ್ಕೊಂಡಿದ್ದಾರೆ ಇವನ್ನ ಅದಕ್ಕೆ ಫಿಟ್ ಮಾಡ್ತಾರೆ ಹೊಸ ಅದು ಅಂತ ಹೇಳಿ ಅಂದ್ರೆ ಇಲ್ಲಿ ನೋಡಿ ಇಲ್ಲಿ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಎಷ್ಟು ನೀಟಾಗಿ ಆಗಿದೆ ಅಂದ್ರೆ ಇದು ಸಿಲಿಂಡ್ರು ನೋಡೋದಕ್ಕೆ ಹೊಸ ಸಿಲಿಂಡರ್ ತರ ನಿಮಗೆ ನಾಪ್ಗಳನ್ನ ಹಾಕ್ಲಾಗಿದೆ ಪೈಂಟ್ ಮಾಡಲಾಗಿದೆ ಅದರ ಸುತ್ತ ಏನು ಬೇಕು ಅದನ್ನ ಮಾಡಲಾಗಿದೆ ಪೈಂಟ್ ಮಾಡಿ ಎಲ್ಲ ನೀಟಾಗಿ ರೆಡಿ ಮಾಡಲಾಗಿದೆ ನಾವು ನೋಡಬಹುದು ಇದು ಎ ತರ್ಟಿ ಟೂ ಅಂತ ಇದೆ ಬಳಸಬಹುದು ಅಂತ ಇಲ್ಲಿ ವ್ಯಾಲಿಟಿ ಕೊಡ್ತಾ ಇದ್ದಾರೆ ಆಲ್ರೆಡಿ ಈ ಸಿಲಿಂಡರ್ ಎಕ್ಸ್ಪೈರಿ ಆಗೋಗಿದೆ ತಾಯಿಗೆ ಗೌರ್ಮೆಂಟ್ ಇಂದಿರು ಗೌರ್ಮೆಂಟ್ ಜಾಗ ನಿಮ್ ತಾಯಿಗೆ ಅಕ್ಕಪತ್ರ ಆಗಿದೆ ಈಗ ನೀವು ಓನರ್ ಫೈರ್ ಓನರ್ ಇದ್ರದು ಅಷ್ಟು ಸಿಲಿಂಡರ್ ಗಳನ್ನ ಅಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ರೆ ನಿಮಗೆ ಲ್ಯಾಂಡ್ ಅಲ್ಲಿ ಪರ್ಮಿಷನ್ ಇದೆಯಾ ಇಲ್ಲ ಕಮರ್ಷಿಯಲ್ ಕನ್ವರ್ಟ್ ಮಾಡ್ಕೊಂಡು ಫ್ಯಾಕ್ಟ್ರಿ ಇಲ್ಲಿಗೆ ಬಂದು ನಾವು

ಪದೇ ಪದೇ ಕೇಳ್ತಿದ್ದೀವಿ ಹೈ ಟೆನ್ಷನ್ ವೈರ್ ಇದೆ ಇದ್ರ ಕೆಳಗಡೆ ಈ ಇಂಡಸ್ಟ್ರಿ ನಡೆಸ್ತಿದ್ದಾರೆ ಈಗ ಈ ಸಿಲಿಂಡರ್ ಮನೆಗೆ ಬರುತ್ತೆ ಈ ಮನೆಗೆ ಬರಬೇಕಾದ್ರೆ ಈ ಸಿಲಿಂಡರ್ ಹೆಂಗಿರುತ್ತೆ ಅಂತ ಅಲ್ಲಿರುತ್ತೆ ಈಗ ಇದು ಗ್ರೀನ್ ಗ್ಯಾಸ್ ಆಗಿ ಕನ್ವರ್ಟ್ ಆಗ್ತಾ ಇದೆ ಗ್ರೀನ್ ಗ್ಯಾಸ್ ಆದರೆ ವಾಸ್ತವವಾಗಿ ಇದರ ಹೆಸರನ್ನ ತೀರ್ಚಲಾಗಿದೆ ಈಗ ಇಲ್ಲಿ ಹೆಸರನ್ನ ಹೆಸರನ್ನು ಹಳಿಸ್ಲಾಗಿದೆ ಇದ್ರಜಿನಲ್ ಇಂಡಿಗೋ ಗ್ಯಾಸ್ ಯಾವುದು ಇಂಡಿಗೊ ಗ್ಯಾಸ್ ಇಂಡಿಗೋ ಗ್ಯಾಸ್ನ ವೇಸ್ಟೇಜ್ ವೇಸ್ಟೇಜ್ ಪೀಸಾ ಇದೆ ನೀವ್ ಇಲ್ಲಿ ನೋಡಿ ಯಾವ ತರ ಆಗಿದೆ ಈಗ ಇದು ನೋಡಿ ಯಾವ ತರ ಆಗಿದೆ ಇದು ರೀ ಯೂಸ್ ಮಾಡಬಹುದಾ ಈಗ ಈ ಸಿಲಿಂಡರ್ ರಿಯೂಸ್ ಮಾಡ್ತೀವಿ ಅನ್ನೋದಾದ್ರೆ ಅದಕ್ಕೆ ಪರ್ಮಿಷನ್ ಇದೆಯಾ ಆಥರೈಸ್ಡ್ ವರ್ಕ್ ಅಕಸ್ಮಾತ್ ಇದಕ್ಕೆ ಸಿಲಿಂಡರ್ ತುಂಬಿಸಿ ಮನೆ ಕಳಿಸಿ ಮನೇಲಿ ಬ್ಲಾಸ್ಟ್ ಆದ್ರೆ ಏನ್ ಮಾಡೋಣ ನಡೀತಾ ಇರೋದು ಇಲ್ಲಿಗಲ್ ಹಾಗಾಗಿ ನಾವು ಇದನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ ದಯವಿಟ್ಟು ಈ ವಿಚಾರದಲ್ಲಿ ನಾನು ಸರ್ಕಾರಕ್ಕೆ ಯಾಕೆಂತ ಅಂದ್ರೆ ಅಂತಂದ್ರೆ ಪ್ರತಿಯೊಂದು ಮನೆಯ ಗೃಹಿಣಿ ಆಕೆಯ ಸೇಫ್ಟಿ ಮನೆ ಕುಟುಂಬ ಮಕ್ಕಳು ಎಲ್ಲರ ಸೇಫ್ಟಿ ತುಂಬಾ ಇಂಪಾರ್ಟೆಂಟ್ ಎಲ್ಲಿಗೆ ಹೋಗುತ್ತಿದ್ದು ಯಾರು ಕೊಟ್ರು ಎಲ್ಲಿಂದ ಬಂತು ಇದ್ರ ಬಗ್ಗೆ ತನಿಖೆ ಆಗ್ಬೇಕು ಇದು ನಿಲ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಎರಡನೇದು ಅಕ್ರಮ ವಲಸಿಗರು ಬನ್ನಿ ಇಲ್ಲೇ ಹಿಂದೆ ಬನ್ನಿ ಅಲ್ಲಿ ಹಿಂದೆ ಹಿಂದೆ ಏ ಯಾರು ಓಡ್ಬೇಡ್ರಪ್ಪ ಬನ್ನಿ ಕಡೆ ಯಾರು ಓಡಬೇಡ್ರ ಕೊ ನೈ ಭಾಗ್ನ ಟೀಕೆ ಇಲ್ಲಿ ಇರೋರೆಲ್ಲ ಬಾಂಗ್ಲಾದಿಂದ ಬಂದಿದ್ದು ಅವ್ರು ಹೇಳ್ತಾರೆ ಅವ್ರ ಸ್ಟೋರಿ ನರೇಟಿವ್ ಏನು ಅಂತ ಅಂದ್ರೆ ನಾವು ಮಯನ್ಮಾರ್ನವರು ನೋರು ಮಯನ್ಮಾರ್ ಇಂದ ಬಾಂಗ್ಲಾಗ್ ಹೋದ್ವಿ ಬಾಂಗ್ಲಾದಲ್ಲಿ ಒಂದ್ ಹತ್ತು ವರ್ಷ ಇದ್ವಿ ಬಾಂಗ್ಲಾದಿಂದ ಭಾರತಕ್ಕೆ ಬಂದ್ವಿ ಅಂತ ಹೇಳ್ತಾರೆ ಬಟ್ ಇವರು ಹೇಗ್ ಬಂದ್ರು ಬರೋದು ಇಲ್ಲಿಗಲ್ ಅಲ್ವಾ ಇಲ್ಲಿಗೆ ಇದಷ್ಟು ಅಕ್ರಮ ಬಾಂಗ್ಲಾ ವಲ ಬಟ್ ಬಟ್ ಇಲ್ಲಿರೋರ್ನೆಲ್ಲ ಕಳಿಸ್ಬಿಟ್ಟಿದ್ದಾರೆ ಇರೋರ್ ಹೆಣ್ಮಕ್ಳು ಅವ್ರನ್ನೇ ಆಗ್ಲಿ ಕೇಳ್ಬೇಕಲ್ವಾ ಈಗ ಗಂಡ್ ಮಕ್ಳೆಲ್ಲ ಓಡ್ಬಿಟ್ರು ಭಾರತ್ ಮೇ ಆಕೆ ಕಿತ್ನಾ ಸಾಲ್ವಾ ಸಾಲ್ವಾ चार साल हुआ ठीक है बांग्ला में कितना साल था बांग्ला में दू मेहनत ठीक है बांग्ला से भारत को आने के लिए आपका पास कुछ विसा पासपोर्ट कुछ था कुछ भी नहीं है मेरे को कैसा आया कितना दिया भारत एक, को आने के लिए एक बंदा लेके आया कितना दिया उसको एक बंदा को पैसी हजार का ले लिया बांग्ला से आप भारत को आ गए ना भारत में कहा था भारत में जम्मू में था जम्मू में था जम्मू में कितना साल था जम्मू में तीन साल अभी इधर आ गए एक साल कौन ट्रेन ऐसी आया ट्रेन से आया ठीक है, है।, है। पहाड़ में आना था ऐसा कुछ नहीं है पहाड़ में नहीं है से इसको रेंट देता है क्या है, रेंट है।, है।, है। ठीक है अभी यहाँ का आधार कार्ड है क्या आपका पास अ, मेरे पास आधार कार्ड नहीं है नहीं है ये सभी का पास एक आधार कार्ड नहीं है आधार कार्ड नहीं का, है भारत का कुछ आई डी कार्ड नहीं है आप लोग कैसा रख दिया सबको वो बांग्ला से एंट्री हुआ ना ट्रेन में यार कुछ कुछ में आया ना वो इलीगल है आप कैसा बोलते हैं वो लोग वो लीगल है कैसा आ सकते हैं बार्डर से बॉर्डर को नहीं मालूम रखो नहीं मालूम रखो नहीं मालूम रखो कितना साल हुआ भारत को आके तीन साल हो रहा है मेरे को तीन साल बांग्ला से भारत को आके कितना साल हुआ दो साल हो गई बांग्ला से आए ना भारत को दो साल हुआ भारत में कहा था पहले हैदराबाद हैदराबाद में था बांग्ला में कितना साल था बांग्ला में मैं उस टाइम छोटा है फिर मैडम मैं बड़ा हो गया था फिर मेरा हस्बैंड मैंने शादी कर ली की इधर बाक क्या चला गया ठीक है आपका शादी बांग्ला में हुआ बांग्ला में हो गया था फिर उधर से मैं बाग का आ गया था माँ बाप ने नहीं, नहीं जानता है किसने कुछ नहीं जाना कितना पैसा लिया बांग्ला से भारत को आने के लिए बारह हजार बारह हजार बारह हजार आपका नाम कालेजा कालेजा हस्बैंड का नाम हस्बैंड तो गया था उसको दूसरा बीवी है कालेजा जिया अंता हेली ಪಾಪ ಮುಸ್ಲಿಮ್ ಹುಡುಗಿಕ್ಕೆ ಬಾಂಗ್ಲಾದಲ್ಲಿ ಇರ್ತಾಳೆ ಬಾಂಗ್ಲಾದಲ್ಲಿ ಬೆಳಿತಾಳೆ ಬಾಂಗ್ಲಾದಲ್ಲಿ ಶಾಲೆಗೆ ಕೂಡ ಹೋಗ್ತಿರ್ತಾಳೆ ಬಾಂಗ್ಲಾದಿಂದ ಅಲ್ಲಿ ಒಬ್ಬ ಮುಸ್ಲಿಮ್ ಹುಡುಗ ಬಾಂಗ್ಲಾದಲ್ಲಿ ಹುಡ್ಗಿನ ಮದುವೆಯಾಗಿ ಕರ್ಕೋ ಬಂದು ಭಾರತಕ್ಕೆ ಬಿಡ್ತಾನೆ ಭಾರತದಿಂದ ಮತ್ತೆ ಹೋಗಿದ್ದಾನೆ ಅಲ್ಲಿ ಇನ್ನೊಂದು ಹುಡುಗಿ ಮದುವೆ ಆಯ್ತಾನೆ ಕರ್ಕೊ ಬರ್ತಾನೆ ಭಾರತಕ್ಕೆ ಬಿಡ್ತಾನೆ ಮತ್ತೆ ಹೋಗ್ತಾನೆ ಇನ್ನೊಂದು ಹುಡುಗಿ ಅಂದರೆ ಇದು ಏನು ಏನು ಕ್ಯಾಂಪು ಅಂತ ನಮ್ಗೆ ಅರ್ಥ ಆಗಲಿಲ್ಲ ನಿಜಕ್ಕೂ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಈ ಒಂದು ವಿಚಾರದಲ್ಲಿ ಈಗೋವನ್ನು ಪಕ್ಕಕ್ಕಿಟ್ಟು ಕೂಡಲೇ ಇದಕ್ಕೊಂದು ಇಂಥ ನೂರಾರು ಹೆಣ್ಣು ಮಕ್ಕಳು ಆಗೋದಕ್ಕೆ ಮುಂಚೆ ಅವ್ರ ಜೀವನ ಹಾಳಾಗೋದಕ್ಕೆ ಮುಂಚೆ ಬೇಗ ಒಂದೇನಾದರೂ ಒಂದು ಮಾರ್ಗ ಮಾಡಿ ಇದಕ್ಕೆ ಬರುತ್ತೆ ಅವರಿಗೆ ಅಸ್ಸಾಂನವರಾದ್ರೆ ಹಿಂದಿ ಬರಬೇಕು ಬಿಹಾರದವರಾದರೆ ಹಿಂದಿ ಬರಬೇಕು ಇವರಿಗೆ ಹಿಂದಿ ಬರಲ್ಲ ಬರೋದು ಬಾಂಗ್ಲಾ ಮಾತ್ರ ಬಾಂಗ್ಲಾ ಮಾತ್ರ ಬರುತ್ತೆ ಹೆಂಗ್ ಬರುತ್ತೆ ಬಾಂಗ್ಲಾ ಅವರಿಗೆ ಈಗ ಇವರೆಲ್ಲ ಬಂದಿರೋದು ಬಾಂಗ್ಲಾದಿಂದ ಇವರೆಲ್ಲ ಮಯನ್ಮಾರ್ ನೋಡಿ ಯಾವುದೇ ಆಧಾರ್ ಕಾರ್ಡ್ ಇದೆ ಸರ್ ಅವ್ರ ಹತ್ರ ಆಧಾರ್ ಕಾರ್ಡ್ ತಗೊಂಡೆ ಜಾಗ ಕೊಟ್ಟಿರೋದು ಸರ್ ಆಧಾರ್ ಕಾರ್ಡ್ ಇದೆ ಯಾರಿಗೆ ಯಾರ ಹತ್ರ ಐಶಾ ಅಂತ ಅವ್ರಿಗೆ ಅಲ್ಲ ನಾನ್ ಕೇಳ್ತಿರೋದು ಗೊತ್ತಿಲ್ಲ ನಾನ್ ನೀವು ನೀವು ರೆಂಟ್ ತಗೊಂಡ್ರೆ ಹೇಳ್ತಾ ಇದ್ರ ನಾನ್ ಹೇಳ್ತಾ ಇರೋದು ಇಲ್ಲಿ ಇದರಲ್ಲ ಇವ್ರ ಹತ್ರ ಯಾರ ಹತ್ರನು ಆಧಾರ್ ಕಾರ್ಡ್ ಇಲ್ಲ ಇದು ಹೆಂಗ್ ಗೊತ್ತಾಯ್ತು ಸರ್ ಇದು ಫಸ್ಟ್ ಇಬ್ರು ಕೊಟ್ರು ಗಂಡ ಹೆಂಡ್ರಿಗೆ ಉತ್ತರ ಕರ್ನಾಟಕದಿಂದ ಒಬ್ಬ ಕೂಲಿ ಕಾ ಉಡಿಕೊಂಡ್ ಬಂದ್ರೆ ಇಲ್ಲಿ ಸೌರ ಡಾಕ್ಯುಮೆಂಟ್ ಕೇಳ್ತಾರೆ ಅದೇ ಬಾಂಗ್ಲಾದೇಶದಿಂದ ನಾವ್ ಬಂದು ಕೂಡಾಕೊಂಡು ಒಂದು ಆಯುಷಾ ಕಾರ್ಡ್ ಹೆಸರಲ್ಲಿ ಐವತ್ತು ಐವತ್ತು ಜನ ತುಂಬ ಅಂತ ಏನು ಇವ್ರ ಮನೆ ಇವರ ಏನು ಧರ್ಮಛತ್ರ ಕೆಟ್ಟೋಯ್ತು ಅಂತ ಅಂದ್ಬಿಟ್ಟು ಅನ್ಕೊಳ್ತೀನಿ ನಾನು ಇವಾಗ ನಾವು ಇಲ್ಲಿ ಬಂದ ತಕ್ಷಣ ಸುಮಾರು ಎಂಟರಿಂದ ಹತ್ತು ಜನ ಕದ್ದೋಯ್ತಾರೆ ನನ್ನ ಮಕ್ಳುಗಳು ಇಲ್ಲಿ ಅಂತ ಅಂದ್ರೆ ಎಂತ ಅಕ್ರಮ ಇಲ್ಲಿ ಸ್ಥಳೀಯರದು ಕೂಡ ತಪ್ಪಿದೆ ಇಲ್ಲಿ ಕೂಡ ತಪ್ಪಿದೆ ಮೂರು ವರ್ಷ ಬಿಟ್ರೆ ಇವರೆಲ್ಲರಿಗೂ ಪ್ಯಾನ್ ಕಾರ್ಡ್ ಸಿಗುತ್ತೆ ಆಧಾರ್ ಕಾರ್ಡ್ ಸಿಗುತ್ತೆ ನಾನೀಗ ಇವ್ರ ಹತ್ರ ಏನು ಇಲ್ದೇ ಇದ್ದಾಗಲೇ ಹಿಡ್ಕೊಡ್ತಾ ಇದ್ದೀನಿ ಮೊನ್ನೆ ನಾವು ಒಬ್ಬರನ್ನ ಹಿಡಿದು ಸ್ಟೇಷನ್ ಕೊಟ್ಟರೆ ಅವ್ರು ಅಲ್ಲಿಂದ ಬಿಟ್ ಕಳಿಸಿದಾರೆ ಇವ್ರ ಹತ್ರ ಯಾವ ದಾಖಲೆನೂ ಇಲ್ಲ ಇಷ್ಟು ಶೆಡ್ ಹಾಕೊಂಡಿದ್ದಾರೆ ಅವ್ರನ್ನ ಫ್ರೀ ಬಿಟ್ಟಿದಿರಲ್ಲ ಮನೆ ಹತ್ರ ಕಸ ಅಂತ ಹೋಗ್ತಾರೆ ಅಲ್ಲಿ ಏನು ಬೇಕಾದ್ರೂ ಮಾಡ್ಬೋದು ಯಾರ್ದೋ ಚಿನ್ನದ ಸರ ತೆಗಿಬೋದು